ಈ ವೃಕ್ಷದ ಅಡಿಯಲ್ಲಿ ನಾವು ಅನ್ನ ಮಾಡಿಟ್ರೂ ಕೂಡ ಹಳಸದೇ ಇರತಕ್ಕಂಥ ಶಕ್ತಿಯನ್ನು ಈ ವೃಕ್ಷ ಹೊಂದಿದೆ.
ಈ ಕಳೆದ ಮಳೆಯ ಸಮಯದಲ್ಲಿ ಅದು ವೃಕ್ಷ ಲಾಸ್ಟ್ ಅದು ಉಳಿತು, ಉಳಿತು. ಮತ್ತೆ ಅದನ್ನು ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಅರಣ್ಯ ಇಲಾಖೆದವರು ಬಂದು ಅದನ್ನು ಮತ್ತೆ ಈಗ ನೆಟ್ಟಿದ್ದಾರೆ ಮೇಡಮ್. ಅದು ಮತ್ತೀಗ ಚಿಗುರ್ತಾ ಇದೆ ಅದು.
ನಮ್ಮ ಶ್ರೀಮಠದಲ್ಲಿರ್ತಕ್ಕಂಥ ದೊಡ್ಡ ಹುಣಸೆ ವೃಕ್ಷಗಳು ಸುಮಾರು ಎರಡು ಸಾವಿರ ವರ್ಷಗಳಿಂದ ಶ್ರೀಮಠದಲ್ಲಿ ಇದ್ದಾವೆ. ಈ ವೃಕ್ಷಗಳನ್ನು ಸ್ಥಳೀಯವಾಗಿ ದೊಡ್ಡ ಹುಣಸೆ ವೃಕ್ಷಗಳು ಅಂತಕ್ಕಂಥ ಹೆಸರಿನಿಂದ ಕರೀತಾರೆ. ಈ ವೃಕ್ಷಗಳು ಗೋರಖ್ನಾಥ ವೃಕ್ಷ ಅಂತೇಳಿ ಕರೀತಾರೆ. ಇಂಗ್ಲೀಷ್ನಲ್ಲಿ ಬೋಬಾಬ್ ಟ್ರೀ ಅಂತಕ್ಕಂಥ ಹೆಸರಿನಿಂದನೂ ಕರೀತಾರೆ. ಗೋರಖ್ನಾಥ ವೃಕ್ಷ ಅಂದರೆ ಹಠಯೋಗಿ ಗೋರಖ್ನಾಥರು ಈ ವೃಕ್ಷದ ಅಡಿಯಲ್ಲಿ ಸುಮಾರು ವರ್ಷಗಳ ಕಾಲ ತಪೋ ಅನುಷ್ಠಾನ ಮಾಡಿದ್ದರಿಂದ ಈ ವೃಕ್ಷಗಳಿಗೆ ಗೋರಖ್ನಾಥ ವೃಕ್ಷ ಅಂತೇಳಿ ಕರೀತಾರೆ. ಈ ವೃಕ್ಷ ಕಲ್ಪವೃಕ್ಷಗಳಂತಲೂ ಕರೀತಾರೆ. ಈ ವೃಕ್ಷದ ಅಡಿಯಲ್ಲಿ ನಾವು ಅನ್ನ ಮಾಡಿಟ್ರೂ ಕೂಡ ಹಳಸದೇ ಇರತಕ್ಕಂಥ ಶಕ್ತಿಯನ್ನು ಈ ವೃಕ್ಷ ಹೊಂದಿದೆ. ಬೇಡಿದವರಿಗೆ ಬೇಡಿದ್ದನ್ನೇ ಕೊಡ್ತಕ್ಕಂಥ ಶಕ್ತಿಯನ್ನು ಈ ಕಲ್ಪವೃಕ್ಷಗಳು ಹೊಂದಿರತಕ್ಕಂಥದ್ದು. ನಾಡಿನ ಆಸ್ತಿಕ ಭಕ್ತರು ಆ ವೃಕ್ಷದ ಅಡಿಯಲ್ಲಿ ಕುಳಿತುಕೊಂಡು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಿವೇದನೆ ಮಾಡಿಕೊಂಡಾಗ ಆ ಕಲ್ಪವೃಕ್ಷಗಳ ಆಶೀರ್ವಾದದಿಂದ ಅವರ ಕಷ್ಟ ದೂರವಾಗಿ ಅವರಿಗೆ ನೆಮ್ಮದಿ ಸಿಗ್ತಕ್ಕಂಥ ಸಾವಿರಾರು ಉದಾಹರಣೆಗಳು ಆ ವೃಕ್ಷದ ಅಡಿಯಲ್ಲಿ ಧ್ಯಾನ ಮಾಡತಕ್ಕಂಥವರು ಹೇಳ್ತಾರೆ. ಆ ವೃಕ್ಷದ ಎಲೆ, ಕಾಯಿ, ತೊಗಟೆ ಪ್ರತಿಯೊಂದು ಔಷಧ ಗುಣಧರ್ಮವನ್ನು ಹೊಂದಿದೆ. ಶ್ರೀಮಠ ಆ ವೃಕ್ಷದ ರಕ್ಷಣೆಯನ್ನು ಮಾಡ್ತಾ ಇಲ್ಲಿವರೆಗೂ ಬಂದಿರ್ತದೆ. ಆ ವೃಕ್ಷವನ್ನು ಪ್ರತಿದಿನ ಸಾವಿರಾರು ಪ್ರವಾಸಿಗರು ಬಂದು ದರ್ಶನವನ್ನು ತಗೋತಾರೆ. ಪವಿತ್ರವಾದಂತಹ ಕಲ್ಪವೃಕ್ಷಗಳ ದರ್ಶನ, ಅವುಗಳ ಅಡಿಯಲ್ಲಿ ಕುಳಿತುಕೊಂಡು ಧ್ಯಾನ ಮಾಡೋದ್ರಿಂದ ಮನಸ್ಸಿಗೆ ಮತ್ತು ಮನೆಗೆ ಶುಭವಾಗ್ತೈತಿ, ಒಳ್ಳೆಯದಾಗ್ತೈತಿ ಅನ್ನತಕ್ಕಂಥ ಭಾವನೆ ಬಂದಂಥ ಯಾತ್ರಿಕರದು ಹಾಗೂ ಪ್ರವಾಸಿಗರದು. ಈ ಮಠ ಸುಮಾರು ಎಂಟು ನೂರು ವರ್ಷಗಳ ಇತಿಹಾಸವನ್ನು ಹೊಂದಿದಂಥ ಮಠ. ಈ ಮಠಕ್ಕೆ ನಾನು ಹನ್ನೆರಡನೇ ಪೀಠಾಧಿಪತಿಯಾಗಿ ಶ್ರೀಮಠದಲ್ಲಿ ಸಾಮಾಜಿಕವಾದಂಥ, ಶೈಕ್ಷಣಿಕವಾದಂಥ, ಧಾರ್ಮಿಕವಾದಂಥ ಸೇವೆಯನ್ನು ಮಾಡ್ತಾ ಇದ್ದೇವೆ. ಅಂಥ ಪವಿತ್ರವಾದಂಥ ವೃಕ್ಷಗಳ ದರ್ಶನ ತಾವು ಕೂಡ ಒಂದು ಸರಿ ಬಂದು ಆ ವೃಕ್ಷಗಳ ದರ್ಶನ ಹಾಗೂ ಆಶೀರ್ವಾದ ಪಡ್ಕೊಳ್ರಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ನೀವು ಯಾವಾಗಿಂದ ಇಲ್ಲಿ ಪೀಠಾಧೀಶರಾಗಿದ್ದೀರಿ?
ಸುಮಾರು ಮೂವತ್ತೈದು ವರ್ಷದಿಂದ ನಾನು ಈ ಶ್ರೀಮಠದ ಪೀಠವನ್ನು ಅಲಂಕರಿಸಿ ಸಾಮಾಜಿಕ ಸೇವೆಯನ್ನು ಮಾಡ್ತಾ ಇದ್ದೀವಿ.
ಇದನ್ನ ಮೊದಲು ಸ್ಥಾಪನೆ.
ಮಾಡಿದವ್ರು ಯಾರು?
ಇದು ರಾಚೋಟೇಶ್ವರ ಮಹಾಸ್ವಾಮಿಗಳು ಅಂಥೇಳಿ ಮೂಲ ಪುರುಷರು ಈ ಮಠವನ್ನು ಸ್ಥಾಪನೆ ಮಾಡಿದರು. ಮಠ ಮೊದಲು ವೃಕ್ಷ ಮೊದಲು ಅನ್ನತಕ್ಕಂಥ ಇತಿಹಾಸ ಇಲ್ಲ. ಆದರೆ ಸುಮಾರು ವೃಕ್ಷಗಳಿಗೆ ಎರಡು ಸಾವಿರ ವರ್ಷ ಆಯಿತು ಅಂಥೇಳಿ ಸಸ್ಯಶಾಸ್ತ್ರಜ್ಞರು ಹಾಗೂ ವಿಜ್ಞಾನಿಗಳು ಆ ವೃಕ್ಷದ ಆಯುಷ್ಯನ್ನು ದೃಢೀಕರಣಗೊಳಿಸಿದ್ದಾರೆ. ಸಣ್ಣ ವಯಸ್ಸಿನಿಂದ ಇಲ್ಲೇ ಇದ್ದೀವಿ ನಾವು.
ಹಾಂ.
ವಿದ್ಯಾಭ್ಯಾಸ ಮಾಡಲಿಕ್ಕೆ ಶಿವಯೋಗ ಮಂದಿರದಲ್ಲಿ, ಧಾರವಾಡ ಮುರುಘಾ ಮಠ ಹಾಗೂ ಹುಬ್ಬಳ್ಳಿಯ ಮೂರು ಸಾವಿರ ಮಠಗಳಲ್ಲಿ ನಾವು ವಿದ್ಯಾಭ್ಯಾಸವನ್ನು ಮಾಡಿ ಮತ್ತೆ ಇಲ್ಲಿಗೆ ಬಂದು ಶೈಕ್ಷಣಿಕವಾದಂಥ ಸಾಮಾಜಿಕವಾದಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ.
ಈಗ ಎಜುಕೇಷನಲ್ಲಿ ಏನು ಕೆಲಸ ಮಾಡಿದ್ರಿ?
ಇಲ್ಲಿ ಪ್ರಾಥಮಿಕ ಹಂತದಿಂದ ಪ್ರೌಢಶಾಲೆ ಹಾಗೂ ಪಿ ಯು ಸಿ ಕಾಲೇಜು ಹಾಗೂ D Ed college, B Ed college, ಈಗ ಹೊಸದಾಗಿ ಡಿ ಎಮ್ ಎಲ್ ಟಿ ಕಾಲೇಜನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ, ಮಠದಿಂದ ನಡೆಸ್ತಾ ಇದ್ದೀವಿ.
ಮಠದಿಂದ ನಡ್ಸಾಕತ್ತೀರಿ.
ಪ್ರಮುಖವಾಗಿ ಮೂರು ವೃಕ್ಷಗಳನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಇವುಗಳಿಗೆ ಗೋರಖ್ನಾಥ್ ವೃಕ್ಷಗಳು ಅಂತಲೂ ಕರಿತೀವಿ. ನಮ್ಮ ಐತಿಹಾಸಿಕ ಪುರಾಣದಲ್ಲಿ ಇವುಗಳನ್ನ ಗೋರಖ್ನಾಥರಲ್ಲಿ ತಂದು ನೆಟ್ಟರು ಅಂತಕ್ಕಂಥ ಪ್ರತೀತಿ ಇದೆ. ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ವೃಕ್ಷಗಳು. ಇದರ ಮುಖ್ಯ ಏನಪ್ಪಾ ಅಂತಂದ್ರೆ ಇದು ಔಷಧೀಯ ಗುಣವನ್ನು ಹೊಂದಿರತಕ್ಕಂಥ ಸಸ್ಯಗಳು ಮೇಡಮ್ ಅದು. ಹಾಗಾಗಿ ಸಾಕಷ್ಟು ನಮ್ಮ ಇಲ್ಲಿ ಜನರು ಇವುಗಳನ್ನ ಔಷಧವಾಗಿ ಉಪಯೋಗ ಮಾಡ್ತಾರೆ. ಉದಾಹರಣೆಗೆ ಹೊಟ್ಟೆ ನೋವು, ಬೇರೆ ಬೇರೆ ರೀತಿ ಕಾಯಿಲೆಗಳಿಗೆ. ಜೊತೆಗೆ ಇದರದ್ದು ಮುಖ್ಯವಾಗಿರ್ತಕ್ಕಂಥದ್ದು ಪ್ರಿಸರ್ವೇಟಿವ್ ಮೇಡಮ್ ಅವರು. ಇಲ್ಲಿ ಯಾವುದೇ ವಸ್ತು ಅಥವಾ ಏನು ಆಹಾರ ಪದಾರ್ಥಗಳು ಇಟ್ಟರು ಅದು ಕೆಡೋದಿಲ್ಲ. ಕಾರಣ ಹೆಚ್ಚು ಆಕ್ಸಿಜನ್ ಸಪ್ಲೈ ಮಾಡ್ತದೆ ಮೇಡಮ್ ಇದು. ನಾವು ಒಂದು ಐದು ನಿಮಿಷ ಇಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿಬಿಟ್ರೆ ಎಷ್ಟೋ ನಮ್ಮ ಮೈಂಡ್ ಏನಾಗ್ತದೆ, ಪೀಸ್ಫುಲ್ ಆಗ್ತದೆ ಮೇಡಮ್. ಹಾಗಾಗಿ ದಿನಾನು ಬೆಳಗ್ಗೆ ನೂರಾರು ಜನ ಬಂದು ಇಲ್ಲೆಲ್ಲ ಧ್ಯಾನ ಮಾಡ್ತಾರೆ. ಮತ್ತು ಇದು ಈ ಕಳೆದ ಮಳೆಯ ಸಮಯದಲ್ಲಿ ಅದು ವೃಕ್ಷ ಲಾಸ್ಟ್ ಅದು ಉಳಿತು, ಉಳಿತು. ಮತ್ತೆ ಅದನ್ನು ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಅರಣ್ಯ ಇಲಾಖೆದವರು ಬಂದು ಅದನ್ನು ಮತ್ತೆ ಈಗ ನೆಟ್ಟಿದ್ದಾರೆ ಮೇಡಮ್. ಅದು ಮತ್ತೀಗ ಚಿಗುರ್ತಾ ಇದೆ ಅದು ವೃಕ್ಷ. ಹಾಗಾಗಿ ಅದೊಂದು ಒಳ್ಳೆ ಸಕ್ಸಸ್ಫುಲ್ ಅಂತ ಹೇಳ್ಬೋದು ಸ್ವಾಮೀಜಿಯವರು ಕೆಲಸ.